Hi guys, welcome back to my channel. ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. ಇವತ್ತು ನಾನು ಮಾಯಿ ಮನೆಗೆ ಬಂದಿದ್ದೀನಿ. ಮೊನ್ನೆ ಬಂದಾಗಿಂದ ಇಲ್ಲಿಗೆ ಬರಲಿಲ್ಲ. ಹಾಗೆ ಮಾಯಿ ಗಿಣ್ಣ ಮಾಡ್ತಾಯಿದ್ರು. ನಾನು ಫಸ್ಟ್ ಟೈಮ್ ನೋಡೋದು ಹೇಗೆ ಮಾಡೋದಂತ, ಹಾಗೆ ನಿಮಗೂ ಕೂಡ ಕ್ಯಾಪ್ಚರ್ ಮಾಡಿ ತೋರಿಸ್ತಾ ಇದ್ದೀನಿ. ನನಗೇನು ಇಷ್ಟ ಇಲ್ಲ ಇದು, ಮಾಯಿಗೆ ತುಂಬ ಇಷ್ಟ ಅಂತೆ. ಹಾಗೆ ಅವರು ಮಾಡ್ತಾಯಿದ್ರು. ಹೇಗೆ ಮಾಡೋದಂತ ನಿಮಗೆ ಪ್ರೊಸೀಜರ್ ಎಲ್ಲ ತೋರಿಸಿದ್ದೀನಿ. ಇವಾಗ ನೋಡಿ, ಈ ಥರ ಕುಕ್ಕರಲ್ಲಿ ಬೆಲ್ಲ ಎಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇವಾಗ ಕುಕ್ಕರಲ್ಲಿ ಇಟ್ಟು ಒಂದು ಎರಡು ವಿಸಿಲಿಗೆ ಆಫ್ ಮಾಡ್ತಾರೆ. ನೋಡುವ ಹೇಗಾಗ್ತದೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಫೈನಲಿ ಗಿಣ್ಣ ಹೇಗಾಗಿದೆ ನೋಡುವ. ಮಾಯಿ ಹೇಳಿದರು ಪರ್ಫೆಕ್ಟಾಗಿ ಆಗಿದೆ ಅಂತ ಹೇಳಿ. ನೋಡಿ, ಈ ಥರ ಆಗಿದೆ, ಹಲ್ವ ಹಲ್ವ ಥರ ಆಗಿದೆ ನೋಡಿ. ಸಂಜೆ ತನಕ ನಾನಲ್ಲೇ ಇದ್ದೆ ಮಾಯಿ ಮನೆಯಲ್ಲೇ. ಊಟ ಎಲ್ಲ ಮಾಡಿಕೊಂಡು ಇವಾಗ ಚಹಾ ಎಲ್ಲ ಕುಡ್ಕೊಂಡು ಅಮ್ಮ ಕೆಲಸ ಬಿಟ್ಟು ಬರೋ ಟೈಮಲ್ಲಿ ನಾನು ಅಮ್ಮನ ಕರ್ಕೊಂಡು ಹೋಗಕ್ಕೆ ಬಂದಿದ್ದೀನಿ. ಇವಾಗ ಅಮ್ಮನೇ ತರಕಾರಿ ಎಲ್ಲ ಏನೇನು ಬೇಕೋ ತೊಗೊಂಡ್ರೆ ಸರಿ ಆಗುತ್ತೆ, ಮತ್ತು ನಾನು ತೊಗೊಂಡೋಗೋದು ಅವರಿಗೆ ಸರಿ ಆಗದೆ ಇರೋದು ಬೇಡ ಅಂತ ಅಮ್ಮನ್ನೇ ಕರ್ಕೊಂಡು ಬಂದಿದ್ದೀನಿ. ಎಲ್ಲ ತೊಗೊಳ್ತಿದ್ದಾರೆ ಹೊಸ್ತಿಗೆ ಏನು ಬೇಕು ಅಂತ ಹೇಳಿ. ತರಕಾರಿ ಸ್ವಲ್ಪ ಗ್ರಾಸರೀಸ್ ಅದು ಇದು ಅಂತ, ಸೌತೆಕಾಯಿ ಹುಳಿ ಮಾಡಲಿಕ್ಕೆ ಎಲ್ಲ ತೊಗೊಳ್ತಾ ಇದ್ದಾರೆ ಏನೇನು ಬೇಕಂತ ಹೇಳಿ. ಪ್ರಾಗಿನನ್ನು ನಾನು ಮನೇಲಿ ಬಿಟ್ಟು ಬಂದಿದ್ದೆ. ಅವಳು ನನ್ನ ತಮ್ಮನ ಮಗಳು ಬಂದಿದ್ಲಲ್ಲ, ಅವಳ ಜೊತೆ ಆಟ ಆಡ್ತಿದ್ಲು, ಬರಲ್ಲ ಅಂತ ಹೇಳಿದ್ಲು. ಸೊ ಹಾಗಾಗಿ ಚಿಕ್ಕಮ್ಮನ ಮನೆಯಲ್ಲಿ ಬಿಟ್ಟು ಬಂದಿದ್ದೆ. ಆಲ್ಮೋಸ್ಟ್ ಇವಾಗ ಎಲ್ಲ ಒಂದು ನಮ್ಗೆ ಏನೇನು ಬೇಕು ಎಲ್ಲ ಲೀಸ್ಟ್ ಕೊಟ್ಟಿದ್ವಿ, ಎಲ್ಲ ತೊಗೊಂಡಾಯಿತು. ಇನ್ನು ನಾವು ಸೀದಾ ಮನೆಗೆ ಹೋಗೋದು. ಸ್ವಲ್ಪ ಪಿರಿ ಪಿರಿ ಮಳೆ ಕೂಡ ಬರ್ತಾ ಇತ್ತು ಇವತ್ತು.
ಹಾಗೆ ಮನೆಗೆ ಬಂದಾಗಿಂದ ಪುರ್ಸೊತ್ತೇ ಇಲ್ಲ. ಇವತ್ತು ಬೆಳಿಗ್ಗೆಯಿಂದ ಕೆಲಸ ಶುರುವಾಗಿದೆ. ಬೆಳಿಗ್ಗೆ ಬಟ್ಟೆ ಎಲ್ಲ ವಾಶ್ ಮಾಡಿ ಆಯಿತು, ತಿಂಡಿ ತಿಂದಾಯಿತು. ಅಮ್ಮ ಇಡ್ಲಿ ಮಾಡಿದ್ರು ಇವತ್ತು, ಪ್ರಾಗ್ಯಂಗೆ ಇಷ್ಟ ಅಂತ ಹೇಳಿ ಇಡ್ಲಿ ಮಾಡಿದ್ರು. ಹಾಗೆ ಪ್ರಾಗ್ಯ ಇನ್ನೂ ಎದ್ದಿಲ್ಲ, ಅವಾಗಿಂದ ಎಬ್ಸು ಎಬ್ಸ್ಕೊಂಡು ಏನೋ ಕಿತಾಪತಿ, ಏನು ಮಾಡ್ತಾ ಇದ್ದೀಯಾ? ಅಲ್ಲಿ ಪೆನ್ನು ಸಿಕ್ತು, ಗೀಚಕ್ಕೆ ಶುರು ಆಯಿತು ಅಲ್ಲ. ಎದ್ದೇಳು ಫಸ್ಟ್ ಹಲ್ಲುಜ್ಜು ಅಂತ ಹೇಳಿದ್ರೆ ಏನೋ ಮಾಡ್ತಾ ಕೂತಿದ್ದಾಳೆ. ಹೇಳು ಮಗನೇ, ಹಲ್ಲೆಲ್ಲ ಉಜ್ಜಿ ಆಮೇಲೆ ಬರೀತಾ ಕೂತ್ಕೊ. ಹಾಗೆ ನಮ್ಮದು ಕ್ಲೀನಿಂಗ್ ಕೆಲಸ ಶುರುವಾಗಿದೆ. ಅದು ನನಗೆ ಡಸ್ಟ್ ಅಲರ್ಜಿ ಆಗುತ್ತೆ. ಮೊದಲೇ ನನಗೆ ಕೋಲ್ಡ್ ಆಗಿದೆ, ಮನೆಯೆಲ್ಲ ಬಂದು ಸ್ವಲ್ಪ ತಣ್ಣೀರೆಲ್ಲ ಕುಡಿದು ಸ್ವಲ್ಪ ಶೀತ ಆಗಿದೆ. ಹಾಗಾಗಿ ಒಂದು ಬಟ್ಟೆಯನ್ನು ಕಟ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೀನಿ. ಅಲ್ಲಿ ತುಂಬ ಇದಾಗಿದೆ, ಏನು ಹೇಳೋದು, ಮಳೆ ಬಂದ ನಂತರ ಬೂಸ್ಟ್ ಬಂದಾಗ ಆಗಿದೆ ಅಲ್ಲಿ ಎಲ್ಲ. ತುಂಬ ದಿವಸ ಆಯ್ತಂತ ಕ್ಲೀನ್ ಮಾಡಿದೆ. ಮನೆಗೆ ಬಂದರೆ ಇದೇ ಕೆಲಸಗಳೇ ಇರುತ್ತೆ, ಪುರ್ಸೊತ್ತಿಲ್ಲ. ನಾಳೆ ನಮ್ಮನೇಲಿ ಹೊಸ್ತು, ಹಾಗೆ ಹೊಸ್ತು ಊಟ ಮಾಡಿಕೊಂಡು ನಾವು ಸೀದಾ ಮೈಸೂರಿಗೆ ಹೋಗಬೇಕು, ಸಾರಿ ಮಂಗಳೂರಿಗೆ ಹೋಗಬೇಕು. ಮಂಗಳೂರಿಂದ ಆಮೇಲೆ ಮೈಸೂರಿಗೆ ಹೋಗಬೇಕು. ಫುಲ್ಲು ನನಗೆ ಶೀತ ಆಗಿಬಿಟ್ಟಿದೆ ಮೊನ್ನೆಯಿಂದ, ಒಂಥರ ವೆದರ್ ಚೇಂಜ್ ಇದೆಯಲ್ಲ, ಬಿಸಿಲು ಮಳೆ, ಹಾಗಾಗಿ ಈಗ ಫಟಾಫಟ್ ಅಂತ ಕ್ಲೀನ್ ಮಾಡಿ ಮನೆಯೆಲ್ಲ ಒರೆಸಿ ಮತ್ತು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಬೇಕು ಇವತ್ತು. ನಾಳೆ ಬೆಳಿಗ್ಗೆ ಅಡುಗೆ ಮಾಡೋದು ಫುಲ್ಲು ಬ್ಯುಸಿ ಇರ್ತೀವಿ. ಹಾಗೆ ನಿನ್ನೆ ಸ್ವಲ್ಪ ಹೊರಗಡೆ ಹೋಗಿದ್ದೀವಿ. ಅಪ್ಪಂದು ಕನ್ನಡಕ ಒಂದು ಕಟ್ಟಾಗಿತ್ತು, ಸೊ ಅದನ್ನು ತೊಗೊಂಡು ಬಂದ್ವಿ. ಹಾಗೆ ಮತ್ತು ಮನೆಗೆ ಬೇಕಾಗಿರೋ ಹೊಸ್ತು ಮಾಡ್ತಾಯಿದ್ದೀವಿ, ಅದಕ್ಕೆ ಬೇಕಾಗಿರುವಂತಹ ಗ್ರೋಸರೀಸ್ ಅದು ಇದು ಎಲ್ಲ ತೊಗೊಂಡು ಬಂದ್ವಿ ಅಮ್ಮ ನಾನು. ಹಾಗೆ ಈಗ ಇಷ್ಟು ಕ್ಲೀನ್ ಮಾಡಿ ಅವಳಿಗೊಂದು ತಿಂಡಿ ಕೊಟ್ಟು ಮನೆಯೆಲ್ಲ ಒಂದು ಸತಿ ಗುಡಿಸಿ ಒರೆಸ್ಬೇಕು. ಆಮೇಲೆ ಮತ್ತು ವೀಡಿಯೋ ಎಡಿಟಿಂಗ್ ಕೂಡ ಮಾಡಿ ಇವತ್ತು ಅಪ್ಲೋಡ್ ಮಾಡಬೇಕು. ಫುಲ್ ಬ್ಯುಸಿ ಇದ್ದೀನಿ ಇವತ್ತು. ಫಸ್ಟು ಇದನ್ನೊಂದು ಕ್ಲೀನ್ ಮಾಡ್ಕೊಬಿಡ್ತೀನಿ. ಅದು ತುಂಬ ಮಳೆ ಇತ್ತಲ್ವಾ, ಅದೊಂಥರ ಫುಲ್ಲು ಏನು ಹೇಳೋದು, ವೈಟ್ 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 ಆಗಿಬಿಟ್ಟಿದೆ. ಹಾಗಾಗಿ ಒಂದು ಸತಿ ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ನಾಳೆ ಎಲ್ಲ ಬರ್ತಾರೆ ಅಂದರೆ ತುಂಬ ಜನಗೇನು ಹೇಳಿಲ್ಲ, ಸ್ವಲ್ಪ ಜನ ಬರ್ತಾ ಇರೋದು. ನಮ್ಮದು ಹೀಗೆ ಹತ್ತಿರದ ರಿಲೇಷನ್ ಚಿಕ್ಕಮ್ಮನವರು ಅಷ್ಟೇ, ಮಾಯಿ ಚಿಕ್ಕಮ್ಮನವರು ಅಷ್ಟೇ, ಮತ್ತು ಯಾರಿಗೂ ಹೇಳೋದಿಲ್ಲ. ಓಕೆ,
ನಿನ್ನೆ ಮಾಡಿ ಸ್ವಲ್ಪ ಟೊಮೆಟೊ ಸಾರಿತ್ತು, ಹಾಗೆ ಇವಾಗ ಸ್ವಲ್ಪ ನೆಲಬಸಲೆಯನ್ನು ತೆಗೆದು ಪಲ್ಯ ಮಾಡೋಣ ಅಂತ ಎಲ್ಲ ತೆಗಿತಾ ಇದ್ದೀನಿ. ಅದು ಸ್ಮೂತಾಗಿರುತ್ತೆ, ಹಾಗೆ ಕೈಯಲ್ಲೇ ಕಟ್ ಮಾಡ್ಬೋದು, ತುಂಬ ಚೆನ್ನಾಗಿಯೂ ಆಗುತ್ತೆ ಮತ್ತು ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಏನು ಕೆಮಿಕಲ್ ಹಾಕದೆ ಬೆಳೆಸಿರೋದು, ಮನೆಯಲ್ಲೇ ತರಕಾರಿ ಆಗಿರೋದಲ್ವ. ಹಾಗೆ ಸ್ವಲ್ಪ ಇವಾಗ ಕೀಳ್ತಾ ಇದ್ದೀನಿ.
ಕೊಡಿ ಒಂದ್ ನಿಮಿಷ ಕೊಡು, ಒಂದ್ ನಿಮಿಷ ಕೊಡು, ಹೇಳ್ತೀನಿ. ಕೊಡ್ ಕೊಡು ಒಂದ್ ನಿಮಿಷ. Please give me. Appu ಕೊಡಪ್ಪು, ನೀ ಅದು ಪಲ್ಯಕ್ಕೆ ಹಂಗೆ ಕಟ್ ಮಾಡಿದ್ರೆ ಆಗಲ್ಲ.
ಯಾಕೆ?
ಹಾಗೆ ಕಟ್ ಮಾಡೋದಲ್ಲ ಅದು, ಕೊಡು, ನಂಗೆ ಲೇಟ್ ಆಗತ್ತೆ.
ಎಲೆ ಎಲೆ ಹಾಕ್ಬೇಕಾ?
ಎಲೆ ಹಾಕೋದಲ್ಲ, ಅದು ತುಂಬಾ ಸ್ಮಾಲ್ ಆಗಿ ಕಟ್, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಬೇಕು.
ಮತ್ತೆ ಅವನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತೀನಿ.
ಅಪ್ಪ ಪ್ಲೀಸ್
ನಾ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತೀನಿ ಅಲ್ಲ, ಮತ್ತೇನು?
ನೋಡು, ಮಾಡೋ ಕೆಲಸ ನೀನು ಮಾಡೋದಿಲ್ಲ, ಮಾಡಬೇಡ ಅಂದಿದ್ದೆಲ್ಲ ಮಾಡ್ತೀವಿ. ಈಗ ನಂಗೆ ಅರ್ಜೆಂಟ್ ಉಂಟು, ಅಲ್ಲಿ ಬಂದ್ಲಲ್ಲಿ ಇನ್ನು ಅಜ್ಜ ಈಗ ಊಟಕ್ಕೆ ಬರ್ತಾರೆ, ಈಗ ಪಟಕ್ ಅಂತ ಮಾಡ್ಬೇಕು.
ನಾವಿಲ್ಲಿ ಚಿಕ್ಕ ಚಿಕ್ಕ ಪೀಸ್.
ನಿಂದ ಸೀರಿಯಲ್ ಬರ್ತಾ ಇದೆ ನೋಡು ಹೋಗು.
ಯಾವ್ದು?
ಹ್ಮ್.
ಯಾವ್ದು?
ಯಾ ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ?
ನಾನು ಇದು ಮಾಡ್ತೀನಿ,
ಹಾಂ,
ನಾನು ಗ್ರೈಂಡ್ ಮಾಡ್ತಾ ಇದ್ದೀನಿ.
ಗ್ರೈಂಡ್ ಮಾಡ್ತಿದ್ಯಾ? ಕಾವು ಹೋಗ್ತದೆ.
ಇವಾಗ ನೆಲ ಬಸ್ಲೆದು ಪಲ್ಯ ಆಗ್ತಾ ಉಂಟು. ಅದರ ಮಧ್ಯೆ ಈಗ ಸ್ವಲ್ಪ ಎಡಿಟಿಂಗ್ ಕೆಲಸ ಕೂಡ ಇದೆ. ಹಾಗೆ ವಿಡಿಯೋ ಎಡಿಟಿಂಗ್ ಮಾಡ್ತಾ ಅಪ್ಲೋಡಿಗೆ ಇಟ್ಬಿಟ್ಟು ಈ ಫಾಟೆಲ್ಲ ರೀಫಾಟ್ ಮಾಡಿದೆ. ಅಂದರೆ ಇದೆಲ್ಲ ಹಾಳಾಗಿತ್ತು ಮಳೆ ಬಂದು, ಮತ್ತೆ ಎಲ್ಲ ಮಣ್ಣೆಲ್ಲ ತೆಗೆದು ಬೇರೆ ಮಣ್ಣು ಹಾಕಿ ಗೊಬ್ಬರ ಎಲ್ಲ ಹಾಕಿಬಿಟ್ಟು ಮತ್ತೆ ಎಲ್ಲ ಸರಿ ಮಾಡಿ ಗಿಡಗಳನ್ನು ನಟ್ಟಿದ್ದೀನಿ, ಎಲ್ಲದಕ್ಕೂ ಗೊಬ್ಬರ ಹಾಕಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಮಂಗಳೂರಿಂದ ತಂದಿದ್ದು ಸೇವಂತಿಗೆ ಗಿಡ ಚೆನ್ನಾಗಾಗಿದೆ, ಮೊಗ್ಗೆಲ್ಲ ಬಿಟ್ಟಿದೆ ಇದು. ಇವಾಗ ಕದ್ರು ಕುಯ್ಯಕ್ಕಂತ ಮೇಲ್ಗಡೆ ಬಂದಿದ್ದಾರೆ. ಬೆಳಗ್ಗೆ ಬೆಳಗ್ಗೆ ಮಳೆ ಹೊಡಿತಾ ಇದೆ, ಒಂದು ಸೆಕೆಂಡ್ ಬಿಡ್ದೇನೆ. ನಾನು ವೀಡಿಯೋ ಮಾಡೋಣ ಅಂತ ಹೇಳಿ ಬಂದೆ. ಆಮೇಲೆ ನೋಡ್ತಾ ಇದ್ದರೆ ಅಮ್ಮ ನಂಗೆ ಬೈತಾಯಿದ್ರು, ಮಳೆ ಬರ್ತಾ ಇದೆ, ನಾವು ನೆನ್ಕೊಂಡು ಕದ್ರು ಕುಯ್ತಾ ಇದ್ದೀವಿ, ನೀನು ಬಂದು ವೀಡಿಯೋ ಮಾಡ್ತಾ ಇದೀಯ ಅಂತ ನನಗೇನೆ ಬೈತಾಯಿದ್ರು ಅಮ್ಮ. ಬೆಳಗ್ಗೆ ಬೆಳಗ್ಗೆ ಜೋರು ಮಳೆ ಎಲ್ಲ, ಹಾಗಾಗಿ. ಇವಾಗ ಕದ್ರು ಕಟ್ ಮಾಡ್ತಾ ಇದ್ದಾರೆ. ಈ ಸಲ ನಮ್ಮನೆಯಲ್ಲೇ ಬೆಳೆದಿದ್ದು ಭತ್ತ, ಒಂಥರ ಖುಷಿ ಅಲ್ವಾ, ನಾವೇ ಬೆಳೆದು. ಮೊದಲಾಗಿದ್ದರೆ ಬೇರೆಯವ್ರ ಮನೆ ಗದ್ದೆಗೆ ಹೋಗಿ, ಅದು ರಾತ್ರಿ ಟೈಮಲ್ಲಿ ಹೋಗಿ ಅವ್ರ ಮನೆ ಗದ್ದೆದು ತಗೊಂಡು ಬರಬೇಕಾಗಿತ್ತು. ಬಟ್ ಈ ಸಲ ಹಾಗಲ್ಲ, ನಮ್ಮನೆಯಲ್ಲೇ ಮಾಡಿದ್ದಾರಲ್ಲ. ಮತ್ತು ಎಲ್ಲೂ ಕದ್ರೆಲ್ಲ ಸಿಗಲಿಲ್ಲ ಈ ಸಲ ನಮಗೆ. ಈಗ ನೋಡಿ ಸೌತೆಕಾಯಿ ಕಟ್ ಮಾಡ್ಯಾಗ, ಅಂದರೆ ಇದೆಲ್ಲ ಒಂದು ಶಾಸ್ತ್ರ, ನನಗೂ ಅದ್ರ ಬಗ್ಗೆ ಕರೆಕ್ಟಾಗಿ ಗೊತ್ತಿಲ್ಲ. ವರ್ಷ ವರ್ಷ ಹೀಗೆ ಮಾಡ್ತಾರೆ, ನಾನು ಅದನ್ನು ನೋಡಿದ್ದೀನಿ ಅಷ್ಟೇ, ಬಿಟ್ಟರೆ ಕರೆಕ್ಟಾಗಿ ನನಗೂ ಗೊತ್ತಿಲ್ಲ. ಈ ಥರ ನೋಡಿ ಮನೆಯಲ್ಲಿ ಬೆಳೆದಿರೋ ಸೌತೆಕಾಯಿ ಎಲ್ಲ ಈಗ ಪೂಜೆ ಎಲ್ಲ ಮಾಡಿ.
ಅವಳು ಮೀನಮ್ಮಂಗೆ ಎರಡು ಕಡ್ ಕೊಡ್ಬೇಕಾದ್ರೆ. ಏನಕ್ಕೆ? ಆಲ್ಮೋಸ್ಟ್ ಎಲ್ಲ ಅಡುಗೆ ಆಯಿತು. ಇದೀಗ ಲಾಸ್ಟಿಗೆ ಕೆಸ ಮತ್ತು ಹರವೆ ಹಾಕಿ ಪಲ್ಯ ಮಾಡುವ. ಇದು ಅಂತೂ ಹೊಸ್ತಿಗೆ ಕಂಪಲ್ಸರಿ ಮಾಡಲೇಬೇಕು ನಮ್ಮ ಕಡೆ.
ಉಪ್ಪು ಹಾಕಲ್ಲ ಚಾತಿಗೆ ಹೋಳಿಗೆ.
ನೋಡಿ, ಇದನ್ನೆಲ್ಲ ತೆಗೆದು ಇವತ್ತು ಒಂದು ಪ ಪಲ್ಯ ಮಾಡೋದಿಲ್ಲ ಅದಕ್ಕೆ. ಇದೇ ಬಸಳೆ ಸೊಪ್ಪು, ಪಿಂಕ್ ಕಲರ್ ಬಸಳೆ ಸೊಪ್ಪು. ಈಗ ನೆಕ್ಸ್ಟ್ ಊಟ ಮಾಡೋ ಹೊತ್ತಿಗೆ ಸಿಗೋಣ, ಅಥವಾ ಯಾವ್ದಾದ್ರು ವಿಡಿಯೋ, ಈಗ ವಿಡಿಯೋ ಯಾವುದಾದ್ರು ಮಾಡ್ತೀವಿ, ಆಗ ಸಿಗೋಣ.
ಏ ಬಾಯಲ್ಲಿ ಕಟ್ ಮಾಡಿದೆಲ್ಲ ಹಾಕ್ಬೇಡ ನೀನು ಪಾಪು.
ಆಯ್ತು.
ಬಾಯಲ್ಲೆಲ್ಲ ಕಟ್ ಮಾಡ್ತಾರ ಎಂತ ಮಾರೆ ಗಲೀಜಿ ನೀನು. ಇವನ್ ಥರ ಆಯ್ತು. ಯಾರು ಹೇಳು? ಕಲರ್ಸ್ ಕನ್ನಡದಲ್ಲಿ ಅವನು ಡುಮ್ಮ ಇದ್ದಾನಲ್ಲ, ಅವನ ಹೆಸರೇನು?
ಸೂದೆ.
ಸೂರಜ್. ಅವನು ಗಲೀಜಿ, ನೀನು ಅಷ್ಟೇ ಪ್ರಾಗ್ಯ ಗಲೀಜಿ. ಪ್ರಾಗ್ಯ ಗಲೀಜಿ.
ಈಸಿ ಆಗಲ್ಲ.
ಏ ಬಾಯಲ್ಲೆಲ್ಲ ಕಟ್ ಮಾಡಬಾರ್ದು, ಗಲೀಜಿ. ಸೂರಜ್ ಇದ್ದಾನಲ್ಲ ಅವನಿಗೆ ಗಲೀಜಿ ಅಂತ ಅಂತ ಕರು. ಗಲೀಜಿ ಬಂದ ಗಲೀಜಿ ಬಂದ ಅಂತ ನಿಂಗೂ ಹಂಗೆ ಕರಿ. ಒಂದು ಗಂಟೆ ಬೇಕು ಬೇಕು ಇಲ್ಲಪ್ಪ,
ಅರ್ಧ ಗಂಟೆ.
ಒಂದು ಗಂಟೆ ಬೇಡ. ಮಗ್ಗಿ ಕೆಮ್ಮ.
ಮನೆ ಒಟ್ಟು ಇಲ್ಲ.
ಮತ್ತೆ ಓಕೆ ಹೋಗಿ ಬೇಗ ಬೇಗ ಬೇಗ
ಬಂದೆ ಬೇಡ.
ಬೇಗ ಕೊಡಿ.
ಈಣಿನಂಚು ಕರ್ಕೊಂಬರತ್ತಿ
ಹ್ಞೂ ಬಾ. ಹ್ಞೂ ಒದ್ಗೊದ್ಗೆ ಬರಲಿ ಅನ್ನು, ಒದ್ಗೊದ್ಗೆ ಬರಲಿ ಅನ್ನು.
ಬಾಯ್ ಹಂಗಾಯ್ ಒದ್ಗೊದ್ಗರಿ ಬರಲಿ ಅಜ್ಜಿಗೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಇಯರ್ ಫುಲ್ಲು ಒದ್ಗೊದ್ಗಿ ಬರಲಿ, ರಾಜಯೋಗ ಬರುತ್ತಂತ ಹೇಳಿದ್ದಾರೆ.
ಹ್ಞೂ
ಫುಲ್ ರಾಜಯೋಗ ಬರಲಿ
ರಾಜಯೋಗ ಅಂದ್ರೆ
ಅಂದರೆ ಫುಲ್ಲು ರಾಜನ್ ಥರ ರಾಜನ್ ಥರ ಆಗ್ಬಿಡ್ಲಿ ಅಂತ. ನೀನು ಸೇವಕಿ ಆಗ್ಬಿಡು.
ಅವ್ರ ಗಂಡ ತಪ್ಪ ಒಂಚೂರು ತಗೊಳ್ಳಿ, ಒಂದೇ ಒಂದು ಕಡಿ
ತಿಂಡ.
ಅಲ್ಲಿ ಅನ್ನ ಹಾಳಿಗೆ ಅಲ್ಲೇ ಇರ್ತದೆ. ಹಾಕಿ ಊಟ ಬಡಿಯಲ್ಲ
ಅನ್ನ ಕಾಣಿ.
ಕಾಣ್ರಿ ಅಲ್ಲ, ಒಂಚೂರು ಹಾಕ್ರಿ ಅಲ್ಲ ಕಾಣೀರಾಗಬೇಡಂತೆ
ಅನ್ನ ಬೆಂದ್ರೆ ಇಳಿಸಿ ಬಿಡಿ ಅಪ್ಪ ಅಲ್ಲೇ.
ಅಂತ ಹೇಳ್ಬೋದು.
ಅನ್ನ ಬಸಿ ಅಲ್ಲೇ ಬಸುತ್ತಾನೆ.
ಹ್ಞೂ ಇದೀಗ ಬಂದ್ರೆ ಇಲ್ಲ ಬಸ್ ಹುಡುಕಿ.
ಹ್ಞೂ ನಡಿ.
ಫೈನಲಿ ನಮ್ಮದು ಅಡುಗೆ ಎಲ್ಲ ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು, ಇದು ಕೋಸಂಬರಿ, ಇದು ನಾನೇ ಮಾಡಿದ್ದು. ಮತ್ತೆಲ್ಲ ನಾನೇ ಅಮ್ಮನಿಗೆ ಹೆಲ್ಪ್ ಮಾಡಿದಷ್ಟೇ. ಮೇನ್ ಮೇಯ್ನ್ ಕುಕ್ ಅಮ್ಮ, ಅಸಿಸ್ಟೆಂಟಾಗಿ ನಾನೆಲ್ಲ ಮಾಡಿದ್ದು. ಇಲ್ಲಿ ನೋಡ್ತಾ ಇರ್ಬೋದು ಏನೆಲ್ಲ ಮಾಡಿದ್ದು ತೋರಿಸ್ತೀನಿ. ಕಡಲೆ ಹುಳಿ, ಪಾಯಸ, ಬೀನ್ಸಿದು ಪಲ್ಯ, ಹಾಗೇ ಇದು ಸೌತೆಕಾಯಿ ಹುಳಿ, ಮತ್ತು ಅನ್ನ, ಮತ್ತು ಎಂತಂದರೆ ಉಪ್ಪಿನಕಾಯಿ, ಉಪ್ಪು, ಆಮೇಲೆ ಇದು ಟೊಮೆಟೊ ಸಾರು, ಮತ್ತು ಕೆಸುವಿದು ಪಲ್ಯ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.